ಅಂದ್ರೆ ಅವ್ರಿಗೆ ತಂದೆ ತಾಯಿ ಇದ್ದರು, ಅವಾಗ ಲಗ್ನ ಮಾಡಿದರು.
ಹ್ಮ್
ಲಗ್ನ ತ್ಯಾಗ ಮಾಡಿ ಹೊರಗೆ ಬಂದು ಹೊರಗೆ ಬಂದ ಮೇಲೆ ಆ ಯಾವಾಗ Gaddanakeri ಕ್ರಾಸಿಗೆ ಬಂದು ಆವಾಗಲಿಂದನೇ ಪವಾಡ ಶುರು ಆಗಿಬಿಟ್ಟು.
ಹ್ಮ್ ಹ್ಮ್ ಹಾ ಹಾ ಹಾ
ಯಾರು ಅವಾಗ ಮುತ್ಯ ಮುತ್ಯ ಅಂತ ಶುರು ಮಾಡ್ತಿದ್ರು. ಆಮೇಲೆ ಪವಾಡ ಅಲ್ಲಿಂದ ಶುರು ಆದವು.
ಹ್ಮ್ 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 ಹ್ಮ್
ಕೈ ಮಾಡವ ಯಾರಿಗಾರ ಕೈ ಮಾಡಿದ್ರೆ ನಿಂದ್ರಿಸೋವ, ನಿಂದ್ರಿಸ್ಕೊಳ್ಳಿಲ್ಲ ಹತ್ತಿಸ್ಕೊಂಡು ಅವ್ನು ಚಲೋ ಆಯ್ತು.
ಹಾ ಹಾ ಹ್ಮ್ ಹ್ಮ್
ಒಬ್ಬ ಒಮ್ಮೆ ಕೈ ಮಾಡಿದ ಒಬ್ಬ ಟ್ರಕ್ನವ ಹತ್ತಿಸ್ಕೊಳ್ಳಿಲ್ಲವ, ಯಾಕೆ ಆ ನಾಲೆಜ್ ಇಲ್ಲ ಅವ್ರಿಗೆ, ಅಪರಿಚಿತರು.
ಹ್ಮ್ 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 ಹೌದು ಹೌದು ಹಾ ಬರ್ಲಿ ಹೌದು.
ಅವ ಟ್ರಕ್ನಾಗ ಮುಂದೆ ಹೋಗ್ಯಾರ, ಅವ್ರಿಗಿಂತ ಮುಂದೆ ಹೋಗಿ ಮತ್ತೆ ಮುತ್ತೆ ನಿಂತಾರ, ಅವನೇ ಗಾಬ್ರಾಸನ, ನಾ ಬಿಟ್ಟು ಬಂದೀನಿ ಇಲ್ಲಿ ಬಂದು ನಿಂತ ನೋಡು ಅಂತ.
ಹ್ಮ್ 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 ಓಹೋ
ಇಂಥ ಪವಾಡ ಭಾಳ ಆಗ್ಯಾವ. ಆಮೇಲೆ ನಮ್ಮ ಗೆಳೆಯ ಒಬ್ಬ ಇದಕ್ಕೆ ಹೊಂಟ ಗುಳೆ ಹುಡ್ಕ ಹೊಂಟಿದ್ದ, ಏ ಸ್ಕೂಟರ್ ತೊಗೊಂಬ ಅಂತ, ತೊಗೊಂಬಂದ.
ಹ್ಮ್ ಹ್ಮ್ ಹ್ಮ್
ಪೆಟ್ರೋಲ್ ಪಂಪ್ಗೆ ಹೋಗೋಣ, ಎಣ್ಣೆ ಹಾಕ್ಸೋದು ಬಡಿ ಹೊಡಿ ಅಂತ, ಪೆಟ್ರೋಲ್ ಇಲ್ಲದ್ರಾಗ ಹೋಗಿ ಹಾಕೋಣ ನಡಿ ನಡಿ ಅಂತ.
ಹ್ಮ್ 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 ಹಾ
ಅಲ್ಲಿ ಇಳಿಸಿ ಹೊಳ್ಳಿ ಬರುವಾಗ ಪೆಟ್ರೋಲ್ ತುಂಬಿತ್ತು ಅದ್ರಾಗ.
ಹಾ ವಾ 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 ವಾ.
ಇಂಥ ಪವಾಡ ಆಗ್ಯಾಕ ಪವಾಡದವ. ಆದ್ರೆ ಯಾರಿಗೂ ಅವ್ರ ಸ್ವತಕ್ಕೆ ಅನುಭವ ಆಗ್ಯಾವ,
ಹಾ ಕರ್ನೆ ಕರ್ನೆ ಹಾ
ಸ್ವತಕ್ಕೆ ಅನುಭವ ಆಗ್ಯಾವ.
ಅದೇ
ಈಗ ನಾವು ಆಫೀಸ್ಗೆ ಹೋಗಿರ್ತೀವಿ, ಮತ್ತು ಬಿಲ್ಡಿಂಗ್ ಕೆಲಸ ನಡೆದಾಗ ಕೆಲವು ಆಗಿದ್ದಾಗ ಮಾಡ್ತಾರೆ.
ಹಾ ಹ್ಮ್
ನಾವು ಹೋದ ಕೂಡಲೇ ಈಗ ಮುತ್ತಾರಿಗೆ ಆರ್ಡ್ರ್ ಹಾಕ್ತಾರೆ, ಸಹಿ ಮಾಡ್ತಾರೆ, ಕೊಡ್ತಾರೆ. ಒಮ್ಮೊಮ್ಮೆ ಕೆಲವು ಎಲ್ಲರೂ ಒಂದೇ ಟೈಪ್ ಇರೋದಿಲ್ಲ. ಅದಕ್ಕೆ ನಾವು ಒಮ್ಮೆ ಕೇಳಿದ್ದೆವು, ಅದು ಆಗಲೇ ಇಲ್ಲ ಕೆಲಸ.
ಹ್ಮ್ ಹ್ಮ್
ಏನು ಮುತ್ಯ ನೀನು ಕೆಲ್ಸಕ್ಕೆ ಹೋದ್ರೆ ಹಿಂಗೆ ಬಾ ಕೆಲಸ ಮಾಡುವಲ್ಲ ನೋಡ್ಬೇಕು.
ಹ್ಮ್ ಹ್ಮ್
ಬರ್ರಿ ಸರ್, ಆದ್ರೆ ಮಾಡಿಟ್ಟು ತೊಗೊಳ್ರಿ ಅಂತ, ಮಾಡಿಟ್ಟು ತೊಗೊಳ್ರಿ ಅಂತ.
ಹ್ಮ್ ಹ್ಮ್ ಹ್ಮ್
ಒಮ್ಮೆ ಬ್ಯಾ ಟೂರಿಸಮ್ ಡಿಪಾರ್ಟ್ಮೆಂಟಿಗೆ ಬೆಂಗ್ಳೂರು ಹೋಗಿದ್ದೆ, ಖನಿಜ ಭವನದಾಗ ಆಫೀಸ್ ಐತೆ, ಅಲ್ಲಿ ಕೆಲಸ ಇತ್ತು ನಮ್ಮ ಮುತ್ಯದ್ದು ಅಂಗಡಿ ಅದು, ಅದು ನಮ್ಮ ಬಿಲ್ಡಿಂಗ್ ಕಮಿಟಿದು ಕೆಲಸ ಇತ್ತು ಅಲ್ಲಿ, ಯಾತ್ರಿ ನಿವಾಸದ್ದು.
ಹ್ಮ್ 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 ಹ್ಮ್
ಆದರೆ ಯಾತ್ರಿ ನಿವಾಸ ರಾಮುಲು ಅವರು ಸ್ಯಾಂಕ್ಷನ್ ಕೊಟ್ಟರು.
ಹ್ಮ್
ಅವರು ಯಾಕೆ ನೋಡಿರಿ, ಇಲ್ಲಿ ಬಿಜಾ ಬದಾಮಿ ಬಂದಿದ್ರು ಅವರು.
ಹ್ಮ್
ಬದಾಮಿ ಬಂದಾಗ ನಾವು ಲೆಟ್ರ್ ತಯಾರು ಮಾಡಿದ್ವಿ, ಬರ್ತಾರೆ ಇಲ್ಲೇ ಅವ್ರಿಗೆ ಒಂದು ಲೆಟ್ರ್ ಕೊಡೋದು ಅಂತ. ಲೆಟ್ರ್ ಕೊಟ್ಟರು. ಹೋದ ಕೂಡಲೇ ಭೇಟಿ ಅದು ಪಟ್ಟಣ ಶೆಟ್ಟರ್ ಭೇಟಿ ಮಾಡಿಸಿದ್ರು, ಈಗ ಹದ್ಲಿ ಅವ್ರು ಹಿಂಗೆ ಹಿಂಗೆ ಅಂತ ಆತು. ಲೆಟ್ರ್ ಕೊಟ್ಟು ಲೆಟ್ರ್ ಕೊಟ್ಟ ಮೇಲೆ ಆತು ಮಾಡೋಣ ಅಂತ ಬಂದ್ವಿ. ಇವತ್ತು ಸ್ಟೇಜ್ ಮೇಲೆ ಫಂಕ್ಷನ್ ಐತಿ, ಒಂದು ಹಾರ ಹಾಕೊಂಡು ತಡಿ ಅಂತ.
ಮತ್ತು ಸ್ಟೇಜ್ ಮೇಲೆ ಹೋಗಿ ಒಂದು ಹಾರ ಹಾಕಿದ್ವಿ. ನಿಮ್ಮ ಕೆಲಸ ಮಾಡ್ತೀನಿ, ಗ್ಯಾರಂಟಿ ಮಾಡ್ತೀನಿ ಅಂತ ಹೇಳಿದ್ರು ಅವರು.
ಹ್ಮ್
ಹತ್ತನೇ ದಿವ್ಸಕ್ಕೆ ಅವ್ರ ಕಡೆ ಲೆಟ್ರ್ ಬಂತು, ನಾ ಗೌರ್ಮೆಂಟಿಗೆ ಬರ್ದೀನಿ ಅಂತ.
ಹ್ಮ್ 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 ಹ್ಮ್
ರಾಮುಲು ಅವರು ಹತ್ತನೇ ದಿವಸ ಕರೆಕ್ಟ್ ಬಂತು. ಅದು ಮುಂದೆ ಸುಲಭ ಆಯ್ತು. ಆಮೇಲೆ ಲೋಕಲ್ ಆಫೀಸರ್ ನಾ ಇವಾಗ ಇದ್ದ ನಾಗರಾಜ್ ಅಂತ ಹೇಳಿದೆ, ಸಿ ನಾಗರಾಜ್ ಅಂತೇಳಿ, ಅವರು ಇಲ್ಲೇ ಯಾತ್ರೆ ನಿವಾಸಕ್ಕೆ ಸಲುವಾಗಿ ನಾ ಪ್ರಪೋಸಲ್ ಮಾಡ್ತೀನಿ ರೀ, ನೀವು ಡಿ ಸಿ ಅವ್ರಿಗೆ ಭೇಟಿ ಆಗ್ರಿ. ಯಾಕೆ ಪ್ರಪೋಸಲ್ ಎಲ್ಲ ಟ್ಯಾಗ್ ಮಾಡಿದರು. ಮಾಡಿದ ನಾವು ಡಿ ಸಿ ಅವ್ರು ಇದ್ದರು ಅವ್ರು ಯಾವಾಗ ಕುಂಜಪ್ಪ ಅಂತ ಡಿ ಸಿ ಅವ್ರು ಇದ್ದರು, ಕುಂಜಪ್ಪನ.
ಹ್ಮ್ ಹೌದು.
ಅದಕ್ಕೆ ಹೋದ್ವಿ. ಅವ್ರು ಸಿ ನಾಗರಾಜ್ ಅಂದರು, ನಾವು ನೀವು ಕೂಡ ಹೋಗೋದು ಬೇಡ, ನೀವು ಒಬ್ಬರೇ ಹೋಗ್ರಿ ಅಂತ. ಅದಕ್ಕೆಲ್ಲ ಲೆಟರ್ ಟ್ರ್ಯಾಪ್ ಮಾಡ್ಕೊಂಡು ಹೋಗಿದ್ವಿ. ನಮಸ್ಕಾರ ಸರ್ ಅಂತ ಹೇಳ್ರಿ, ಕೂಡ್ರಿ ಅಂತ, ಇದೊಂದು ಐತ್ರಿ, ತಾವು ಸ್ಯಾಂಕ್ಷನ್ ಮಾಡಿದ್ರೆ ಚಲೋ ಆಕತ್ರಿ ಅಂತ ಓದಿದರು. ಓದಿದ ನಾವು ಡಿ ಟೂರಿಸಮ್ ಡಿಪಾರ್ಟ್ಮೆಂಟ್ ಕರ್ಸಿದ್ರು. ಮತ್ತು ಇವ್ರೇನು ಬಂದಂತೆಲ್ಲ ನೋಡೋದ್ರು. ಹೌದ್ರಿ ಸರ್, ಅವಶ್ಯ ಐತೆ, ಅಲ್ಲಿ ಕೊಡೋಕೆ ಅಡ್ಡಿ ಇಲ್ಲ, ಕೊಡ್ರಿ ಅಡ್ಡಿ, ಕೊಡೋಕೆ ಅಡ್ಡಿ ಇಲ್ಲ, ಅವಶ್ಯ ಐತಿ, ಜಡ್ಡು ಭಾಳ ಬರ್ತಾರಲ್ಲಿ ಪ್ರವಾಸಿಗರು, ಅದ್ರ ಅವಶ್ಯ ಐತಿ, ಕೊಡೋಕೆ ಅಡ್ಡಿ ಇಲ್ಲ ರೀ.
ಹೌದು.
ಹಾಗಿದ್ರೆ ಸಹಿ ಮಾಡಿದ್ರು.
ಹ್ಮ್ ಹ್ಮ್
ಸಹಿ ಮಾಡಿ ಪುಟ್ಟ ಹೋತದು ಬಂದು ಅದು ಹೋತ್ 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 ಹಂಗೆ ಇಲ್ಲಿಂದ ಅಲ್ಲಿ ಹೋತು, ಅಲ್ಲಿಂದ ಅಲ್ಲಿ ಹೋತು, ಬೆಳಗಾವಿಯಿಂದ ಬೆಂಗ್ಳೂರಿಗೆ ಹೋತು, ಬೆಂಗ್ಳೂರಿಗೆ ಹೋದ್ಕೂಡ್ಲೆ ಅಲ್ಲೇ ಪುಟ್ಟಪ್ ಮಾಡ್ಬೇಕಲ್ಲ, ಗೌರ್ಮೆಂಟಿಗೆ ಪುಟ್ಟಪ್ ಮಾಡ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋದ ಕೂಡಲೇ ನಾ ಅಕ್ಕಿ ಇಕ್ಕಿ ಇದ್ಲು ಅಕ್ಕಿ ಯಾರೇ ಒಬ್ಬ ಕನ್ವಾಡಿದ್ಲು ಡೈರೆಕ್ಟ್ರ್, ಅಕ್ಕಿ ಅಲಕ್ಷ ಮಾಡಕತ್ತಿಲ್ಲ ಆಕಿ, ಅಲಕ್ಷ ಮಾಡಕತ್ತಿಲ್ಲ ಆಕಿ.
ಹ್ಮ್ ಹ್ಮ್
ಮುಂದೆ ಅವ್ರ ತರುವಾಯ ಸಿ ಸೋಮಶೇಖರ್ ಅಂತ ಬಂದರು, ಸೋಮಶೇಖರ್ ಅಂತ ಅವರು ಟ್ರಾನ್ಸ್ಫರ್ ಆಗಿ ಅಲ್ಲಿ ಡೈರೆಕ್ಟಾಗಿ ಬಂದರು. ಡೈರೆಕ್ಟರಾಗಿ ಬಂದ್ರು ಕೂಡ ಮುಂದೆ ಫಾರಿನ್ಗೆ ಹೋಗಿದ್ದರು, ಹೊಳ್ಳಿ ಅದ್ರಾಗ ಬಂದಿದ್ದರು. ನಾನು ಹೋಗೋಕೆ ಅವರ ಬಂದಿದ್ದರು. ಪಾಪ ಪಾರ್ಟಿ ಇದನ್ನು ತೊಗೊಳಕತ್ತಿದ್ರು, ಸ್ಟಾಫ್ ಮೀಟಿಂಗ್ ತೊಗೊಳಕತ್ತಿದ್ರು. ಸ್ಟಾಫ್ ಮೀಟಿಂಗ್ ತೊಗೊಳಕತ್ತಿದ ಕೂಡಲೇ ನಾ ಹೊರಗೆ ನಿಂತಿದ್ದೆ. ಯಾರೋ ಒಬ್ರು ಒಳಗೆ ಬಂದರು, ಅವ್ರು ಯಾರೋ ನಿಂತಾರಲ್ಲ ಕರಿ ಅವ್ರು. ಯಜಮಾನ ನೀವು ಹೊರಗೆ ನಿಂತು ಹ್ಯಾಗ, ಒಳಗೆ ಬರ್ಬೇಕು ರೀ ಅಂತ. ಅಲ್ಲಿ ಸರ ಸ್ಟಾಫ್ ಮೀಟಿಂಗ್ ತೊಗೊಳ್ರಿ, ಡಿಸ್ಟರ್ಬ್ ಆಗೋದಿಲ್ಲ, ನಾ ಬರೋಣ ಅಂತ. ಏನಾಗೋದಿಲ್ಲ ಬರ್ರಿ ಕೂಡ್ರಿ ಅವ್ರು. ಮತ್ತು ಕಾಫಿ ತರಿಸಿದ್ರು, ಚಹಾ ತರಿಸಿದ್ರು, ಎಲ್ಲ ಆತು. ಏನಾಗಬೇಕಾಗೈತಿ, ಲಡ್ಡು ಮತ್ತು ಈಗ ಟೆಂಪಲ್ ಕಟ್ಟಕತ್ತೀವಿ, ಕಟ್ಟಿವಲ್ಲೇ ಮೂರ್ತಿ ಅದಲ್ಲ, ಅಲ್ಲಿ ಯಾತ್ರೆ ಇವತ್ತು ಸಲ ಪ್ರಪೋಸಲ್ ನಿಮ್ಮ ಕಡೆ ಬಂದೈತಿ, ನಿಮ್ಗೆ ಸಹಿ ಆಗ್ಬೇಕಾಗೈತಿ. ಲಡ್ಡು ಮತ್ತೆ ಅಂದ್ರೆ ಏನು, ಮತ್ತು ಅವ್ರಿಗೂ ಸ್ವಲ್ಪ ಬೇಕಲ್ಲ.
ಹ್ಮ್ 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 ಬೇಕಲ್ಲ, ಹೌದು.
ಅವು ಹೇಳಿದೆ ಕೆಲವು ಕೆಲವು ಹೌದಾ ಹಿಂಗೈತೆ, ನಿಮ್ಮ ನೋಡೋಣ ದೇವ್ರ ಕಂಡಾಗತ್ತೆ ನನಗೆ, ನಾ ಮಾಡ್ತೀನಿ ಅಂತ. ಈಗಿನ ಕಾಲದಾಗೆಲ್ಲ ತಲೆ ತೆಗೆದವ್ರು ಬರ್ತಾರೆ, ನೀವು ಟೊಪ್ಪಿ ಹಾಕ್ಕೊಂಡು ಎಷ್ಟು ಗೌರವಯುತವಾಗಿ ಬಂದಿರಿ ಹಿರಿಯ ಮನುಷ್ಯರು, ನೀವು ದಡಕಿನ ಒಳಗೆ ಬರಬೇಕು. ಇಲ್ಲ ಅದೇನು ತಪ್ಪಿಲ್ಲ, ನೀವು ಬಂದು ಬರ್ಬರ ಐತೆ ಹೇಳ್ರಿ ಅಂತ ಹೇಳಿ. ನಾವು ಹಂಗೆ ಹೋಗೋದಿಲ್ಲ ಯಾವಾಗಾದ್ರು, ಗೌರವ ಕೊಟ್ಟು ಹೋಗ್ಬೇಕಾಕೈತಿ. ಅದಕ್ಕೆ ನಾ ಲೇಟ್ ಆತ್ರಿ, ಈಗ ಕಾಯಿಲೆ ಎಲ್ಲಿ ತೊಗೊಂಬ ಅಂತ ಹೇಳಿ ಆಗಿದ್ದ ಪುಟ್ಟಪ್ಪ ಸಹಿ ಮಾಡಿಸಿದ್ರು.
ಹ್ಮ್ ಹ್ಮ್
ಇಂಥವೆಲ್ಲ ಘಟನೆಗಳು ಆಗ್ಯಾವು, ಆಫೀಸರ್ ಕೂಡ ಆಗ್ಯಾವ. ಮತ್ತು ಇಲ್ಲಿ ಲೋಕಲ್ ಮತ್ತು ಜಡ್ ಪಿ ಒಳಗೆ ಆಗ್ಯಾವ. ಮುತ್ಯಂದು ದೊಡ್ಡ ದೊಡ್ಡ ಮಾಡಿಕೊಡ್ತಾರೆ. ಆಗಿಂದಾಗ ಶಿಫ್ಟಪ್ ಮಾಡಿಬಿಡೋದು
ಜಲ್ದಿನೇ ಆಗ್ಬಿಡ್ತಾರ ಅವ್ರು. ಹ್ಮ್ ಹ್ಮ್ ಹ್ಮ್
ಜಡ್ ಪಿಯಾಗ. ಆಮೇಲೆ ಪಿ ಇದ್ರೊಳಗೆ ಯಾರಾಗ ಪಿ ಡಬ್ಲ್ಯೂ ಆಗ ಕೆಲವು ಅವ್ರು ಸ್ಯಾಂಕ್ಷನ್ ಬೇಕಾಗ್ತಾವೆ, ಅದಕ್ಕೆ ಆಗಿಂದಾಗ ಮಾಡ್ತಿದ್ರು.
ಹ್ಮ್ ಹ್ಮ್.
Yeah.